Good morning ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸಿ ಸೂರ್ಯಂಗೂ ನಮಸ್ಕಾರ ಮಾಡಿ, ನಮ್ಮ ಕಡೆ ಎಲ್ಲ ಎದ್ದ ತಕ್ಷಣ ಕಾಫಿ ಬೇಕೇ ಬೇಕು. ಸೊ ಕಾಫಿ ಮಾಡ್ತಾಯಿದ್ದೆ. ಕಾಫಿ ಜೊತೆಗೆ ನಮ್ಮ ಅಪ್ಪಾಜಿಗೆ ಜೀನಿ ಇದಿರಲೇಬೇಕು, ಇದನ್ನು ಮಾಡಿದೆ. ಇವತ್ತೊಂದು ಏನು ಗೊತ್ತಾ, ಯಾವಾಗಲೂ ಕಾಫಿ ಜಾಸ್ತಿ ಮಾಡ್ತಾಯಿದ್ದೆ. ನಮ್ಮಮ್ಮ ಬೈಯೋರು, ಜಾಸ್ತಿ ಯಾಕೆ ಮಾಡ್ತೀಯಾ ಮಾಡ್ತೀಯಾ ವೇಸ್ಟ್ ಮಾಡ್ತೀಯಾ ಅಂತ. ಸೊ ಇವತ್ತು ಫೈನಲಿ ಕರೆಕ್ಟಾಗಿ ಮೂರು ಲೋಟ ಕಾಫಿ ಮಾಡಿದ್ದೀನಿ, ಸ್ವಲ್ಪನೂ ಜಾಸ್ತಿ ಮಾಡಿಲ್ಲ. ಅದೇ ಸ್ಪೆಷಲ್ ಇವತ್ತು. ಕಾಫಿ ಜೊತೆಗೆ ಬ್ರೆಡ್ ಬೇಕು. ಒಂದೇ ಒಂದು ಪೀಸ್ ತಿನ್ನೋಣ ಅಂದ್ಕೊಂಡಿರ್ತೀನಿ, ಬಟ್ ಏನು ಮಾಡೋದು, ಕಾಫಿ ಮುಂದೆ ಬ್ರೆಡ್ಡು ಮುಂದೆ ಇದ್ದರೆ ಒಂದು ಆಯಿತು, ಎರಡು ಪೀಸು ಆಯಿತು. ಹಾಗೆ ಸ್ವಲ್ಪ ಹಾಲನ್ನು ಕಾಯಿಸಿ ಇಟ್ಬಿಡೋಣ ಅಂತ ಹಾಲು ಕಾಯಿಸಿಟ್ಟೆ. ಟೈಮ್ ಆಯಿತು, ತಿಂಡಿ ಮಾಡೋಣ. ತಿಂಡಿಗೆ ಇವತ್ತು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಯಾವುದೇ ಮಸಾಲೆ ಏನು ರುಬ್ದಲೇ ಮಾಡ್ತೀನಿ ಟೊಮೊಟೊ ಬಾತ್ನ. ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚಕ್ಕೆ, ಒಂದು ಸ್ಟಾರು, ಆಮೇಲೆ ಒಂದು ನಾಲ್ಕು ಮೆಣಸು, ಶುಂಠಿ ಶುಂಠಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಡಬೇಕು. ಅದೆಲ್ಲ ನೀಟಾಗಿ ಸ್ಮೆಲ್ಲೆಲ್ಲ ಹೋಗಬೇಕು. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ. ಮೇಯ್ನ್ ಒಗ್ಗರಣೆಗೆ ಟೊಮೊಟೊ ಬಾತಿಗೆ ನೀಟಾಗಿ ಒಗ್ಗರಣೆ ಚೆನ್ನಾಗಿ ಮಾಗಬೇಕು, ಮೇಯ್ನ್ ಇದೇ ಇರೋದು. ಟೊಮೊಟೊನ ಜಾಸ್ತಿ ಹಾಕಬೇಕು. ಒಂದು ಪಾವು ಟೊಮೊಟೊ ಬಾತ್ಗೆ ನಾನೇನಿಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ಟೊಮೊಟೊ ಹಾಕ್ತೀನಿ. ಸ್ವಲ್ಪ ಸಾಂಬಾರು ಪೌಡ್ರು, ಸ್ವಲ್ಪ ಖಾರದ ಪುಡಿ. ಇದು ಒಂದು ಚೆಂಬು ಮೂರು ಗ್ಲಾಸ್ ನೀರು ಹಿಡಿಯುತ್ತೆ. ಸೊ ಒಂದು ಚೆಂಬು ನೀರು, ಒಂದೂವರೆ ಕಪ್ ಅಕ್ಕಿ ಹಾಕ್ತೀನಿ ನಾನು. ಸ್ವಲ್ಪ ಕಾಯಿ, ಕಾಯಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೆನೆಸಿಟ್ಟಿರೋ ಅಕ್ಕಿ, ಅಕ್ಕಿನ ಒಂದು ಹತ್ತು ನಿಮಿಷ ನೆನೆಸಿಡಬೇಕು, ಚೆನ್ನಾಗಿ ಬರುತ್ತೆ ಸ್ಮೂತಾಗಿ ಅನ್ನ. ಸ್ವಲ್ಪ ಅರಿಶಿನದ ಪುಡಿ, ಒಂದೆರಡು ಸ್ಪೂನ್ ತುಪ್ಪ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೀಟಾಗಿ ಅದು ಕುದಿಯೋ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಕುದ್ದ ಮೇಲೇ ಕುಕ್ಕರ್ ಮುಚ್ಚಬೇಕು. ಹಾಗೆ ಸ್ವಲ್ಪ ಕಾಯಿ ಇದ್ದು, ಏನು ಕಾಯಿ ಇವು, ತಡ್ನಿ ಕಾಳು, ನಮ್ಮ ಅಜ್ಜಿ ಕೊಟ್ಟು ಕಳಿಸಿದ್ರು, ಅವನು ಬಿಡಿಸ್ತಾ ಇದ್ದು. ನನ್ನ ಮಗನೂ ಎಲ್ಪ್ ಮಾಡ್ತಿದ್ದ ಬಿಡ್ಸೋಕ್ಕೆ. ಬೇಡ ಅಂದರೂ ಮಾತು ಕೇಳ್ತಿರ್ಲಿಲ್ಲ, ಬಿಡಿಸ್ತೀನಿ ಅಂತಿದ್ದ. ಆಯಿತು ಬಿಡಿಸಪ್ಪ ಅಂತ ಅವನ ಕೈಲೂ ಕೊಟ್ಟಿದ್ದು. ಆ ಕಾಳೆಲ್ಲ ಬಿಡಿಸಿ ಕೆಲಸ ಮುಗಿಸೋಲ್ಲಿ ರೈಸ್ ಆಯಿತು.
ಈಗ ಮುಂದಿನ ಕೆಲಸ ತಿಂಡಿ ತಿನ್ನೋದು. ಚೆನ್ನಾಗಿ ಬಂದಿತ್ತು, ಉದ್ರುದ್ರಾಗಿ ಅಂಟಿಲ್ದೇ ನೀಟಾಗಿ, ನೀರು ಎಲ್ಲ ಕರೆಕ್ಟಾಗಿತ್ತು. ಅದ್ರ ಜೊತೆಗೆ ಮೊಸರು ಗೊಜ್ಜು ಮಾಡಿದ್ದೆ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಬೇಕು ಅಂದರೆ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ತಿನ್ಬೋದು. ಹಾಗೇ ಊರಿಂದ ಸ್ವಲ್ಪ ನೆಂಟರು ಬಂದಿದ್ದರು, ತಂಗಿನೂ ಬಂದಿದ್ಲು, ಅವಳು ಹೊರಟು ನಿಂತಿದ್ಲಲ್ಲೇ. ಅವರಿಗೆ ಸ್ವಲ್ಪ ಸ್ವೀಟು ಬೋಂಡ ಎಲ್ಲ ಮಾಡಿದೆ. ಬಂದಿದ್ದು ತುಂಬ ಖುಷಿಯಾಯಿತು. ತುಂಬ ದೂರ ಊರು ಅವ್ರದ್ದು, ಆದರೂ ನೆನ್ಪು ಮಾಡ್ಕೊಂಡು ಬಂದಿದ್ರಲ್ಲ, ಖುಷಿಯಾಯಿತು. ಪಾಪನ್ನ ಎಲ್ಲ ಕರ್ಕೊಬಂದಿದ್ರು. ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆನೂ ಟೈಮ್ ಕಳೆದಿದ್ದು ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಅವರೆಲ್ಲ ಹೋದ್ಮೇಲೆ ಮನೆ ಕೆಲಸನೂ ಇತ್ತು, ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ನನಗೆ ಈ ಕೆಲಸ ಇಷ್ಟ, ಎಲ್ಲ ನೀಟಾಗಿ ಎಲ್ಲ ನೀಟ್ ಮಾಡೋದು, ಪಾತ್ರೆ ಎಲ್ಲ ತೊಳೆದಿಟ್ಟೋದು, ಎಲ್ಲ ಕ್ಲೀನ್ ಮಾಡೋದು ಅಂದರೆ ನನಗಿಷ್ಟ. ಸೊ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಈ ಕೆಲಸಕ್ಕೆಲ್ಲ, ಮಾಡ್ತೀನಿ. ಸ್ವಲ್ಪ ಹಪ್ಳನೂ ಒಣಗಾಕಿದ್ದು, ಮಳೆಗೆ ಸ್ವಲ್ಪ ಮೆತ್ತಗಾಗಿದ್ದು ಹಪ್ಳ, ಅವನ್ನು ನೀಟಾಗಿ ಒರೆಸಿ ಎಲ್ಲ ಇಟ್ಕೊಬಿಡೋಣ ಅಂತ ನೀಟಾಗಿ ಒರೆಸ್ತಿದ್ದೆ. ಹಬ್ಬ ಬೇರೆ, ಗೌರಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆಲ್ಲ ನೀಟಾಗಿ ಒರೆಸಿಡ್ತಿದ್ದೆ. ಸ್ವಲ್ಪ ಚುರುಮುರಿನೂ ಇದ್ದು ಅವನ್ನು ಬಾಕ್ಸಿಗೆ ಹಾಕಿಟ್ಟೆ. ಮೆತ್ತಗಾಗೋಗ್ಬಿಡ್ತವೆ ಆಚೆ ಕಡೆ ಇಟ್ಟರೆ ಅಂತ ಬಾಕ್ಸಿಗೆ ಹಾಕಿ ನೀಟಾಗಿಟ್ಟೆ. ಇವೆಲ್ಲ ಮನೇಲಿ ಇರಲೇಬೇಕು, ಮಳೆಗಾಲ ಅಲ್ವ ಇವಾಗ ಬೇರೆ. ಸಂಜೆ ಟೈಮ್ ಕೇಳ್ತಿರ್ತಿರ್ತಾರೆ ಏನೇನಾದರೂ, ಸೊ ಅವರಿಗೆಲ್ಲ ಕೊಡೋಕ್ಕೆ ಬೇಕಲ್ಲ, ಮಾಡಿಟ್ಟಿರ್ತೀನಿ. ಅಷ್ಟರಲ್ಲಿ ಮಳೆ ಬರ್ತಿರೋದೇ ಗೊತ್ತಿರಲಿಲ್ಲ ನನಗೆ. ಇದೇನು ಸೌಂಡು ಅಂತ ಆಚೆ ಕಡೆ ಬಾಗಿಲು ತೆಗ್ದು ಮಳೆ ಬರ್ತಾಯಿದೆ ಅಲ್ಲೇ. ಪರವಾಗಿಲ್ಲ, ಚೆನ್ನಾಗಿ ಬಂತು ಮಳೆ. ರಾಗಿ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ರೈತರಿಗೆ ಮಳೆ ಬಂದ್ರೇ ಖುಷಿ. ರಾಗಿ ಎಲ್ಲ ಚೆನ್ನಾಗಿ ಬಂದ್ಬಿಡ್ತವೆ ಮಳೆ ಬಂದರೆ. ನಮ್ಮ ತೋಟಕ್ಕೂ ಚೆನ್ನಾಗಿ ನೀರೆಲ್ಲ ಆಯಿತು, ಮಣ್ಣೆಲ್ಲ ಒರೆಸಿದ್ದು. ಹೆಂಗೋ ಮಳೆ ಬಂದಿದ್ದರಿಂದ ಚೆನ್ನಾಯಿತು. ಮಳೆ ಬರ್ತಿತ್ತಲ್ಲ, ಕಾಫಿ ಬೇಕೇ ಬೇಕಲ್ವಾ.
ಏನಿಲ್ಲ ಅಂದರೂ ಮೂರಿಂದ ನಾಲ್ಕು ಸಲ ಕಾಫಿ ಆಗುತ್ತೆ. ಹಾಗೆ ಊರಿಂದ ಮತ್ತೆ ನಮ್ಮ ಅತ್ತೆ ಮಗನೂ ಬಂದಿದ್ದ, ಅವನಿಗೆ ಸ್ವಲ್ಪ ಏನಾದರೂ ಮಾಡಿಕೊಡೋಣ ಅಂತ ಇಲ್ಲಿ ಬೋಟಿ ಮಸಾಲ ಮಾಡೋಣ ಅಂತ ಮಾಡ್ತಿದ್ದೆ. ಬೋಟಿ ಮಸಾಲಾಗೆ ಏನಿಲ್ಲ, ಈರುಳ್ಳಿ, ಟೊಮೊಟೊ, ಇದು ಸೌತೆಕಾಯಿ ಇದ್ದರೆ ಸೌತೆಕಾಯಿ, ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಎಲ್ಲ ಇದು ಮಾಡಿಕೊಂಡು ಬೋಟಿನ ಎಣ್ಣೆಗೆ ಹಾಕ್ಕೊಂಡು ಕರ್ಕೊಂಡು ಆ ಪೇಸ್ಟ್ನ ಅದರೊಳಗಡೆ ತುಂಬಿದ್ರಾಯಿತು. ಇದು ಬೋಟಿ ದೊಡ್ಡ ಸೈಜ್ ಇರಬೇಕಿತ್ತು, ತುಂಬ ಕಷ್ಟ ಆಯಿತು ಅದರೊಳಗಡೆ ತುಂಬೋದು. ಸೊ ಲಾಸ್ಟಿಗೆ ಎಷ್ಟು ಬೇಕಷ್ಟು ಮಾಡಿಕೊಂಡು ಹಾಗೇನೆ ಪುಡಿ ಮಾಡ್ಕೊಬಿಟ್ಟು ಆ ಮಸಾಲಾನೆಲ್ಲ ಬೋಟಿ ಒಳಗಡೆ ಮಿಕ್ಸ್ ಮಾಡ್ಕೊಂಡು ತಿಂದ್ವಿ. ಅದೇ ಸೂಪರಾಗಿತ್ತು. ಇದೆಲ್ಲ ಕಷ್ಟದ ಕೆಲಸ ಅಂತ ಅನ್ನಿಸ್ತು. ಆಮೇಲೆ ಇವು ಎಷ್ಟು ಎಲ್ಲರಿಗೂ ಕೊಡೋಕ್ಕೆ ಅಂದರೆ ಎಷ್ಟು ತುಂಬೋಕ್ಕಾಗುತ್ತೆ ಹೇಳಿ, ಆಗಲಿಲ್ಲ. ಅದಕ್ಕೆ ಲಾಸ್ಟ್ ಫೈನಲ್ ಇದೆ ಅಂತ ಇದೇ ಸೂಪರಾಗಿ ಬಂತು. ನೆಕ್ಸ್ಟ್ ಬೋಟಿ ಮಸಾಲ ಮಾಡೋದಾದರೆ ಹಂಗೆ ಮಾಡಿ. ನನ್ನ ಮಗ ಆಟ ಆಡ್ತಿದ್ದ ನಮ್ಮ ಅಪ್ಪಾಜಿ ಕಾಲ ಮೇಲೆ ಕೂತ್ಕೊಂಡು. ಹಾಗೆ ಒಂದು ಪಾರ್ಸಲು ಬಂತು, ಅದನ್ನು ತೋರಿಸ್ಬಿಡೋಣ ಅಂತ ಅಂದ್ಕೊಂಡೆ. ಟೇಬಲ್ ಮ್ಯಾಟು ಚೆನ್ನಾಗಿತ್ತು, ಕ್ವಾಲಿಟಿ ಸೂಪರ್, ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ. ಟೇಬಲ್ ಮೇಲೆಲ್ಲ ಹಾಕೋದಕ್ಕೆ ಪ್ಲೈನ್ ಬಿಡೋದಕ್ಕಿಂತ ಈ ಥರ ಒಂದು ಮ್ಯಾಟ್ ಹಾಕಿ ಅದ್ರ ಮೇಲೆ ವಾಸ್ ಗೀಸ್ ಏನಾದ್ರು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ತರಿಸಿದ್ದೆ. ಕ್ವಾಲಿಟಿ ಮಾತ್ರ ಸೂಪರ್, ರೇಟು ಪರವಾಗಿಲ್ಲ, ರೇಟಿಗೆ ಕೊಡ್ಬೋದು, ಚೆನ್ನಾಗಿದೆ. ಅದೇ ಥರದ್ದು ಇನ್ನೊಂದು ತರಿಸ್ದೆ, ಕಲರ್ ಚೇಂಜ್ ಇದರಲ್ಲಿ. ನನಗೆ ಎರಡು ಬೇಕಾಗಿತ್ತು ಅಂತ ಎರಡು ತರಿಸಿದ್ದೆ. ಇದು ಚೆನ್ನಾಗಿತ್ತು, ಡಾರ್ಕ್ ಕಲರು, ಒಂದು ಲೈಟು ಒಂದು ಡಾರ್ಕು ತರಿಸಿದ್ದೆ. ಎರಡು ಕ್ವಾಲಿಟಿ ಸೂಪರಾಗಿದ್ದು. ಚೆನ್ನಾಗಿದ್ದಾವೆ, ತಗೋಬಹುದು. ಹಾಗೆ ಇನ್ನೊಂದು ಪ್ರಾಡಕ್ಟ್ನ ತರಿಸ್ದೆ. ಇದು ನಾನು ಆಲ್ರೆಡಿ ಯೂಸ್ ಮಾಡಿದೆ, ಯೂಸ್ ಮಾಡೇ ಹೇಳಬೇಕು ಅಂತ ವಿಡಿಯೋ ಹಾಕಿರಲಿಲ್ಲ. ಇದಂತೂ ಭಾರಿ ಎಲ್ಪ್ ಆಗುತ್ತೆ, ಡ್ರೈ ಫ್ರೂಟ್ಸ್ ಹೋಲ್ಡರ್ ಇದು. ನೀಟಾಗೆಲ್ಲ ಪುಡಿ ಮಾಡ್ಬೋದು. ಈಗ ಹೆಚ್ಚುತ್ತಾ ಕೂತ್ಕೊಳ್ಳೋದಕ್ಕಿಂತ ಇದರಲ್ಲಿ ಒಂದು ನಾಲ್ಕು ಹಾಕಿ ಈ ಥರ ತಿರುಗಿಸ್ಬಿಟ್ರೆ ಮುಗೀತು, ತುಂಬ ಚೆನ್ನಾಗಿ ಪುಡಿಯಾಗುತ್ತೆ. ಪಾಯಸಕ್ಕೆ ಹಾಕೋದಕ್ಕೆ ಎಲ್ಲದಕ್ಕೂ ಇದು ಚೆನ್ನಾಗಿ ಚೆನ್ನಾಗಂತ ಅನ್ನಿಸ್ತು. ನಾನು ಯೂಸ್ ಮಾಡಿದ್ದೀನಿ, ಯೂಸ್ ಆಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಏನು ಜಾಸ್ತಿ ದುಡ್ಡೇನಲ್ಲ.
ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.